ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Amruthadhare ಧಾರಾವಾಹಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಶಕುಂತಲಾ ಅವರು ಕೂತಿರ್ತಾರೆ. ಅಲ್ಲಿ ಅವ್ರ ಅಣ್ಣ ಓಡೋಡಿ ಬರ್ತಾನೆ. ತಂಗಿ ತಂಗಿ ಅಂದರೆ ಸಿಸ್ಟರ್ ಸಿಸ್ಟರ್ ಅಂದ್ಕೊಂಡು ಓಡ್ ಬರ್ತಾನೆ. ಏನಾಯಿತು, ನಿಧಾನಕ್ಕೆ ಬರಬಾರ್ದ, ಏನಕ್ಕೆ ಹಿಂಗೆ ಹೋಗ್ತಾ ಇದೆಯಾ ಅಂತ ಶಕುಂತಲಾ ಅವ್ರು ಹೇಳ್ತಾರೆ. ಎಮರ್ಜೆನ್ಸಿ ಮ್ಯಾಟ್ರು ಅಂತ ಹೇಳಿದ್ರೆ ಹಾಗೆ ಕೂಕ್ಕೊಂಡು ಬರಬೇಕಲ್ವಾ, ಸುಮ್ಮನೆ ಬಂದರೆ ಆಗುತ್ತಾ ಅಂತ ಇಲ್ಲಿ ಹೇಳ್ತಾ ಇರ್ತಾನೆ. ಮಹಿಮಾ ಬಂದಿರೋದು ಸುಮ್ಮನೆ ಅಲ್ಲ, ಏನೋ ಜಗಳ ಮಾಡ್ಕೊಂಡು ಬಂದಿದ್ದಾಳೆ, ಜೀವ ಜೊತೆ ಜಗಳ ಮಾಡಿಕೊಂಡು ಇಲ್ಲೇ ಜಾಂಡ ಊರಾಗ ಬಂದಿದ್ದಾಳೆ ಅಂತ ಹೇಳ್ತಾನೆ. ಹೌದಾ, ನಿನ್ಗೆ ಹೆಂಗೆ ಗೊತ್ತಾಯ್ತು ಅಂದಾಗ, ಅವಳು ಅತ್ತೆ ಜೊತೆ ಮಾತಾಡ್ತಾ ಇದ್ಲಲ್ಲ, ನನಗೆ ಮೊದಲೇ ಡೌಟ್ ಇತ್ತು, ಅದಕ್ಕೆ ಬಂದಿದ್ದಾಳೆ, ಅತ್ತೆ ಜೊತೆ ಮಾತಾಡಿದಾಗ ನನಗೆ ಎಲ್ಲ ವಿಷಯ ಗೊತ್ತಾಯಿತು ಅಂತ ಇಲ್ಲಿ ಶಕುಂತಲಾ ದೇವಿ ಜೊತೆ ಹೇಳ್ತಾ ಇರ್ತಾನೆ. ಅಯ್ಯೋ, ಆ ಮಹಿಮಾ ಕಾಟ ಸಹಿಸೋಕ್ಕಾಗದೆ ಜೀವ ಒಂದು ಏಟ್ಗಿಟ್ಕು ಹೊಡೆದಿರ್ತಾನೆ, ಅದನ್ನೇ ಇದು ಮಾಡ್ಕೊಂಡು ಬಂದಿರ್ತಾಳೆ. ಅವಳು ಹೆತ್ತಮ್ಮ ನಾನೇ, ನನಗೆ ಸಹಿಸೋಕ್ಕಾಗಲ್ಲ ಅವಳು ಇದನ್ನು, ಈಗೆಲ್ಲಾನು ಸ್ಟಾರ್ಟ್ ಮಾಡ್ಕೊಬಿಡ್ತಾಳಲ್ಲ, ಡೈರೆಕ್ಟಾಗಿ ಸಿಗರೇಟ್ ಹೊಡಿತಾಳೆ, ಡ್ರಿಂಕ್ಸ್ ಮಾಡ್ತಾಳೆ, ಮತ್ತೆ ಅವಳು ಹಳೇ ಮಹಿಮಾ ಥರನೇ ಆಗ್ಬಿಡ್ತಾಳೆ, ಏನು ಮಾಡೋದು ಅಂದಾಗ ಇಲ್ಲಿ ಶಕುಂತಲಾ ಅವರ ಅಣ್ಣ ಹೇಳ್ತಾನೆ, ಆ ತಾಯಿ ಮಗಳು ಆ ಚಿನ್ಕುರುಳಿ ಬಂದಿದ್ದ ಗಳಿಗೆನೇ ಸರಿಯಾಗಿಲ್ಲ, ಅವ್ರ ಕಾಲ್ಗುಂಡಿಂದನೇ ಈ ಥರ ಎಲ್ಲ ಆಗ್ತಿರೋದು ಅಂತ ಹೇಳ್ತಾ ಇರ್ತಾನೆ. ಆ ಮನೆ ಕೆಲಸದವ್ರ ಬಗ್ಗೆ ನೀನು ಮಾತಾಡಬೇಡ ಅಣ್ಣ, ಸುಮ್ಮನೆ ಇರು ಅಂದಾಗ, ತಂಗಿ ಸಿಸ್ಟರ್ ಏನು ಹೇಳ್ತಿದ್ಯಾ, ಆ ಮನೆ ಕೆಲಸದವ್ರ ಈಗ ಯಜಮಾನಿಯವರು ಅಂದಾಗ ಅವ್ರದ್ದೊಂದು ಟೆನ್ಷನ್ ಮಧ್ಯೆ ಈ ಮಹಿಮಾ ಟೆನ್ಷನ್ ಒಂದು ಅಂತ ಹೇಳಿ ಅವರಿಬ್ಬರು ಬೇಜಾರು ಮಾಡ್ಕೊತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಅಂದರೆ ಗೌತಮ್ ಅವರು ಬರ್ತಾರೆ. ಅಂದರೆ ಮಹಿಮಾ ಹತ್ರ ಬಂದು ಗೌತಮ್ ಹಾಗೆ ಭೂಮಿಕಾ ಇಬ್ಬರು ಕೂಡ ಕೇಳ್ತಾರೆ, ಏನಾಯಿತು ಪುಟಿ, ಏನಾಯಿತು ಹೇಳು ಅಂದಾಗ ಅಳ್ತಾ ಇರ್ತಾಳೆ ಇಲ್ಲಿ ಮಹಿಮಾ. ಅಣ್ಣ ಅಂತ ಹೇಳಿ ಏನೇ ಇದ್ರೂ ಹೇಳು ಅಂದಾಗ ಅಲ್ಲಿ ನಡೆದಿರೋದೆಲ್ಲ ಜೀವ ಬಗ್ಗೆ ನೆನ್ಸ್ಕೋತಾ ಇರ್ತಾಳೆ, ನೆನ್ಸ್ಕೊಂಡು ಅಳ್ತಾ ಇರ್ತಾಳೆ. ಪರವಾಗಿಲ್ಲ, ನೀನು ಬಂದಿರೋ ಇದನ್ನ ಗೊತ್ತಾಗುತ್ತೆ, ಏನೋ ಅಪ್ಸೆಟ್ ಮಾಡ್ಕೊಂಡೇ ಬಂದಿದ್ಯಾ ಅಂತ ಹೇಳು ಅಂದಾಗ ಅಲ್ಲಿ ನಡೆದಿರೋದೆಲ್ಲ ಹೇಳ್ತಾಳೆ ಇಲ್ಲಿ ಮಹಿಮಾ. ಅಂದರೆ ಅಷ್ಟು ಕೆಟ್ಟದಾಗಿ ಮಾತಾಡ್ದ, ಭೂಪತಿ ಸಹವಾಸ ಮಾಡಬೇಡ ಅಂದರು ನನ್ನನ್ನೇ ನನ್ನ ಹಂಗಲ್ಲಿ ಬದುಕ್ತಿದ್ಯಾ ನೀನು, ಮಜಾ ಮಾಡ್ಕೊಂಡಿದ್ಯಾ ಅಂತ ಹೇಳ್ದ ಅಣ್ಣ. ನನ್ನ ಜೀವನ ಎಷ್ಟು ಪ್ರೀತಿಸ್ತೀನಿ ಅಂತ ನಿನಗೂ ಗೊತ್ತು ಅಲ್ವಾ, ಆದರೂ ಕೂಡ ಅವನು ಹಳೆ ಜೀವ ಥರ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಮಹಿಮಾ. ಅಷ್ಟೊಂದು ಕೆಟ್ಟದಾಗಿ ಮಾತಾಡೋದನ್ನ ಜೀವ ಅಂತ ಹೇಳಿ ಭೂಮಿಕಾ ಕೂಡ ಬೇಜಾರು ಮಾಡ್ಕೋತಾ ಇರ್ತಾಳೆ. ನಿಮ್ಮ ತಮ್ಮನ ಬಗ್ಗೆ ಕಂಪ್ಲೇಂಟ್ ಹೇಳ್ತಿದ್ದೀನಿ ಅಂತ ಅನ್ಕೋಬಿಡಿ ಅದಕ್ಕೆ, ಆದರೆ ಜೀವ ಮೊದಲಿನ ಥರ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಬೇಜಾರು ಮಾಡ್ಕೋಬೇಡ ಅಂತ ಗೌತಮ್ ಸಮಾಧಾನ ಮಾಡ್ತಾರೆ. ಆದರೆ ನಾನು ಯಾವತ್ತೂ ಆ ಮನೆಗೆ ಹೋಗಲ್ಲ ಅಣ್ಣ, ನನ್ನನ್ನು ಫೋರ್ಸ್ ಮಾಡಬೇಡ, ನಾನು ಬಂದಾಯಿತು, ನಾನು ಇಲ್ಲೇ ಇರ್ತೀನಿ ಅಂದಾಗ ಶಾಕ್ ಆಗಿಬಿಡುತ್ತೆ ಗೌತಮ್ಗೆ ಹಾಗೆ ಭೂಮಿಕಾಗೆ. ಆ ಥರ ಎಲ್ಲ ಮಾತಾಡಬೇಡ ಅಂತ ಇಲ್ಲಿ ಭೂಮಿಕಾ ಸಮಾಧಾನ ಮಾಡಿದ್ರು. ಇಲ್ಲ, ನಾನು ಹೋಗೋದಿಲ್ಲ ಅಂದರೆ ಹೋಗೋದಿಲ್ಲ, ನನ್ನ ಯಾವತ್ತೂ ಆ ಮನೆಗೆ ಕಳಿಸ್ಬೇಡ ಅಣ್ಣ ಅಂತ ಹೇಳಿ ಹತ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ ಅಂದರೆ ಮಹಿಮಾ. ಇನ್ನೊಂದು ಕಡೆ ಇಲ್ಲಿ ಆನಂದ್ ಕೂತ್ಕೊಂಡು ಅಂದರೆ ಫೋನ್ ಮಾಡಿರ್ತಾನೆ ಗೌತಮ್. ಆಗ ನೀನೇನು ಟೆನ್ಷನ್ ತೊಗೋಬೇಡ, ನಾನೆಲ್ಲ ನೋಡ್ಕೋತೀನಿ ಅಂತ ಆನಂದ್ ಹೇಳ್ತಾರೆ. ಹಾಗೆ ಅಲ್ಲಿಗೆ ಅಪರ್ಣ ಕೂಡ ಬರ್ತಾಳೆ. ಅವ್ರ ಜೊತೆ ಹೇಳ್ಕೊಂಡು ಆನಂದ್, ನನ್ನ ಗೆಳೆಯನಿಗೆ ಕಷ್ಟ ತಪ್ಪಿದ್ದೇ ಅಲ್ಲ, ಅಮ್ಮ ಮತ್ತು ತಂಗಿ ಪಾಪು ಸಿಕ್ಕಿದ್ರು ಅಂತ ಖುಷಿಯಾಗಿರೋ ಟೈಮಲ್ಲಿ ಇನ್ನೂ ಮಹಿಮಾ ಜೀವ ಜೊತೆ ಜಗಳ ಆಡ್ಕೊಂಡು ಮನೆಗೆ ಬಂದಿದ್ದಾಳಂತೆ ಮನೆ ಬಿಟ್ಟು ಅಂತ ಹೇಳಿ ಅಪರ್ಣ ಜೊತೆ ಹೇಳ್ತಾ ಇರ್ತಾನೆ. ಆ ಥರ ಹೋಗೈತಾ ಅಂದಾಗ, ಮನಸ್ತಾಪ ಅಂದರೆ ಯಾರಾದರೂ ಒಬ್ಬರು ಸೋಲ್ಬೇಕು, ಇಬ್ಬರು ಅದೇ ರೀತಿ ಹಠ ಮಾಡಿದ್ರೆ ಆ ಥರ ಆಗುತ್ತೆ ಅಂತ ಇಬ್ಬರು ಡಿಸ್ಕಸ್ ಮಾಡ್ತಾ ಇರ್ತಾರೆ ಆನಂದ್ ಮತ್ತು ಅಪರ್ಣ ಇಬ್ಬರು ಕೂಡ.
ಆಮೇಲೆ ಜೀವ ಚೇಂಜ್ ಆಗಿದ್ದಾನೆ ಅಂತ ಆನಂದ್ ಹೇಳಿದ್ರು. ಆ ಥರ ಏನೂ ಆಗಿರಲ್ಲ, ಕೂತ್ಕೊಂಡು ಬಗೆಹರಿಸ್ಕೋಬೋದು ಅಂತ ಅಪರ್ಣ ಹೇಳ್ತಾಳೆ. ಕೊನೆಗೆ ಇವ್ರ ಬುಡಕ್ಕೆ ಬರುತ್ತೆ. ಆನಂದ್ ಹಾಗೆ ಅಪರ್ಣ ಇಬ್ಬರು ಇವ್ರ ಲವ್ ಸ್ಟೋರಿ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸರಿ ಸರಿ ಆಯಿತು ಅಂತ ಹೇಳಿ ನೆಕ್ಸ್ಟ್ ನೋಡ್ಕೊಳ್ಳೋಣ ಬಿಡು ಅಂದಾಗ ಈ ಕಡೆ ಗೌತಮ್ ಭೂಮಿಕಾ ಇಬ್ಬರು ಮಾತಾಡ್ತಾರೆ. ಅಂದರೆ ಜೀವ ಜೊತೆ ಮಾತಾಡಬೇಕು ಅಂತ ಹೋಗ್ತಾ ಇರ್ತಾನೆ ಗೌತಮ್. ಇನ್ನೇ ನಿಂತ್ಕೊಳ್ಳಿ ಸ್ವಲ್ಪ ಹೊತ್ತು, ಎರಡೂ ಕಡೆ ಸತ್ಯ ನೋಡಬೇಕಲ್ವ ನಾವು, ಒಬ್ಬರು ಮಾತು ಕೇಳಿಕೊಂಡು ನಿರ್ಧಾರ ಮಾಡ್ಬೋದು, ನಿರ್ಧಾರ ಮಾಡಬಾರ್ದು ನಾವು, ಇಬ್ಬರನ್ನೂ ನಾವು ಕೂರಿಸ್ಕೊಂಡು ಮಾತಾಡಬೇಕು, ನಾನು ಬೇಕಾದರೆ ಜೀವಾಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ ಭೂಮಿಕಾ. ಆದರೆ ಕೇಳೋದಿಲ್ಲ ಗೌತಮ್. ಮಹಿಮಾ ಹೇಳ್ತಿರೋದೇ ಸರಿ, ಇಲ್ಲಿ ಅವ್ನು ಬದಲಾಗಿದ್ದಾನೆ, ಮೊದಲಿನ ಜೀವ ಥರ ಇಲ್ಲ, ಮೊದಲು ಓಡೋಡ್ ಬರ್ತಿದ್ದ, ಏನೇ ಸಮಸ್ಯೆ ಇದ್ರು ನಿಮ್ಗೆ ಹೇಳ್ತಿದ್ದ ಇಲ್ಲ ನನಗೆ ಹೇಳ್ತಿದ್ದ, ನಾನು ಕೇಳೋದಿಲ್ಲ ಮಾತನ್ನ ಅಂತ ಹೇಳ್ತಾರೆ. ಭೂಮಿಕಾ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಇಲ್ಲಿ ಗೌತಮ್ ಕೇಳೋದಿಲ್ಲ. ಗೌತಮ್ ಅವರೇ ಅವ್ರನ್ನ ಕರೆಸಿ ನೀವು ಬುದ್ಧಿ ಹೇಳ್ಬೋದಲ್ಲ ಅಂತ ಭೂಮಿಕಾ ಹೇಳ್ತಾಳೆ. ಆದರೆ ಇಲ್ಲಿ ಒಪ್ಪೋದಿಲ್ಲ, ಖಡಕ್ಕಾಗಿ ಮಾತಾಡ್ಬಿಡ್ತಾನೆ ಗೌತಮು. ನೋಡಿ, ನಮ್ಮ ಮನೆಯವ್ರ ವಿಷಯದಲ್ಲಿ ನಾನು ಯಾವತ್ತೂ ಆ ಥರ ಇದು ಮಾಡೋದಿಲ್ಲ, ಯಾಕಂದರೆ ಆ ಭೂಪತಿಗೆ ನನ್ನ ಕಂಡ್ರೆ ಆಗಲ್ಲ. ನಾವು ಇಬ್ಬರು ಬಿಸ್ನೆಸ್ಸಲ್ಲಿ ಆ ಥರ ಇರೋದನ್ನು ಇದು ಮಾಡೋದನ್ನು ನಾನು ಹೋಗಿ ಹೇಳಿದ್ರೆ ಇವಾಗ ಅದು ಫಿಟ್ಟಿಂಗ್ ಥರ ಆಗುತ್ತೆ, ಅವನಿಗೆ ಕಿವಿ ಮಾತು ಅಂತ ಅನ್ಸೋದಿಲ್ಲ. ನಾನು ಚಿಕ್ಕವನಾಗಬೇಕಾಗತ್ತೆ ಜೀವ ಮುಂದೆ, ನಾನು ಹೇಗೆ ಹೇಳೋಕ್ಕಾಗತ್ತೆ ಅವನಿಗೆ ಆ ರೀತಿ ಮಾಡಬೇಡ ಅಂತ, ಅವನಿಗೆ ಅರ್ಥ ಆಗಬೇಕು. ಮೂರನೇ ವ್ಯಕ್ತಿ ಬಂದುಬಿಟ್ಟು ಅಂದರೆ ಅವನ ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾನೆ ಅಂದರೆ ಅವನೇನೋ ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ ಅಂತ ಅವ್ನಿಗೆ ಅರ್ಥ ಆಗಲ್ವಾ? ಚಿಕ್ಕ ಮಗುನ ಅವನು ಗೊತ್ತಾಗಲ್ವಾ ಅವನಿಗೆ ನೀರು ಯಾವುದು ಹಾಲು ಯಾವುದು ಅಂತ ಅವ್ನಿಗೆ ಹೇಳ್ಕೊಡ್ಬೇಕಾ? ಅಷ್ಟಕ್ಕೂ ನನ್ನ ತಂಗಿಗೆ ಆ ಮಾತೆಲ್ಲ ಹೇಳೋದಕ್ಕೆ ಎಷ್ಟು ಧೈರ್ಯ, ಅವನು ಯಾರ ಜೊತೆ ಮಾತಾಡ್ತಿದ್ದಾನೆ ಅನ್ನೋ ಪರಿಜ್ಞಾನ ಅಲ್ವಾ? ಆ ನಾಲ್ಗೆನ ಹಿಡ್ತದಲ್ಲಿ ಇಟ್ಕೋಬೇಕು ಅವನು ಜೀವ. ನನ್ನ ತಂಗಿನ ಜೋಪಾನ ಮಾಡೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅವನು ಆ ಥರ ಮಾತಾಡಿದ್ದು ತಪ್ಪು ಅಂದರೆ ತಪ್ಪು. ನೀವು ಈ ವಿಷಯದಲ್ಲಿ ತಲೆ ಹಾಕಕ್ಕೆ ಬರಬೇಡಿ, ಹಾಗೆ ನನಗೆ ಪಾಠ ಕೂಡ ಮಾಡಬೇಡಿ ನೀವು ಅಂತ ಸಿಟ್ಟಲ್ಲಿ ಭೂಮಿಗೆ ಬೈದ್ಬಿಟ್ಟು ಹೊಟ್ಟೋಗ್ತಾನೆ ಗೌತಮ್. ಹೊರಗಡೆ ನಿಂತ್ಕೊಂಡು ಮಹಿಮಾ ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಹಾಗೆ ಮಹಿಮಾ ಹೊರಗಡೆ ನಿಂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಸೂಟ್ಕೇಸ್ ಎತ್ಕೊಂಡು ಭೂಮಿಕಾ ಹೊರಗಡೆ ಬಂದೇ ಬಿಡ್ತಾಳೆ, ಅಂದರೆ ಹೊರಟ್ಬಿಡ್ತಾಳೆ ಮನೆಯಿಂದ. ಅದನ್ನು ಮಹಿಮಾ ನೋಡ್ಬಿಟ್ಟು ಅತ್ತೆ ಅತ್ತೆ ಅದಕ್ಕೆ ಅದಕ್ಕೆ ಅಂತ ಕರೀತಾಳೆ, ಆದರೂ ಕೇಳಿಸೋದಿಲ್ಲ, ಬಂದ್ಬಿಡ್ತಾಳೆ ಭೂಮಿ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಅಂದರೆ ಭೂಮಿ ತಂದೆ ತಾಯಿ ಇಬ್ಬರು ಕೂಡ ಅಂದರೆ ಯೋಚನೆ ಮಾಡ್ತಾ ಇರ್ತಾಳೆ, ಮಹಿಮಾ ನನಗೆ ಯಾಕೋ ತವ್ರ ಮನೆಗೆ ಹೋಗಿಲ್ಲ ಅನಿಸ್ತಿದೆ ರೀ, ಎಲ್ಲಿಗೆ ಹೋಗಿದ್ದಾಳೋ ಏನೋ, ಅಲ್ಲಿಗೆ ಹೋಗಿದ್ದಿದ್ರೆ ನನಗೆ ಭೂಮಿ ಫೋನ್ ಮಾಡಿರೋಳು ಅಂದಾಗ ಆ ಥರ ಏನೂ ಆಗಿರಲ್ಲ ಕಣೆ, ಮನೆಗೆ ಹೋಗಿರ್ತಾಳೆ, ಜೀವ ಜೊತೆ ಜಗಳ ಆಡ್ಕೊಂಡು ಅವನಿಗೆ ಬುದ್ಧಿ ಕಲ್ಸೋಕ್ಕೆ ಅಂತ ಹೋಗಿರ್ತಾಳೆ, ನನ್ನ ಸೊಸೆ ತುಂಬ ಬುದ್ಧಿವಂತೆ, ಅಲ್ಲಿಗೆ ಹೋಗಿರ್ತಾಳೆ, ಅಲ್ಲಿ ಯಾರಿಗೂ ಹೇಳಿರಲ್ಲ ಅಷ್ಟೇ, ಅಂದರೆ ಸುಮ್ಮನೆ ಕ್ಯಾಶುವಲ್ ಆಗಿ ಬಂದಿದ್ದೀನಿ ಅನ್ನೋ ಥರ ಇರ್ತಾರೆ, ಅದಕ್ಕೆ ನಿಮಗೆ ಭೂಮಿ ಫೋನ್ ಮಾಡಿರಲ್ಲ, ನೀನೇನೋ ತಲೆ ಕೆಡಿಸ್ಕೋಬೇಡ ಬಿಡು ಅಂತ ಭೂಮಿ ತಂದೆ ಹೇಳ್ತಾರೆ. ಆಗ ಭೂಮಿಗೆ ಏನಕ್ಕೂ ಒಂದ್ಸರಿ ಕಾಲ್ ಮಾಡ್ತೀನಿ ರೀ ಅಂದ್ಬಿಟ್ಟು ಕಾಲ್ ಮಾಡ್ತಾರೆ ಭೂಮಿ ತಾಯಿ. ಆದರೆ ರಿಸೀವ್ ಮಾಡೋದಿಲ್ಲ, ರಿಸೀವ್ ಮಾಡ್ತಾ ಇಲ್ಲ ರೀ ಅಂದಾಗ ತಲೆ ಕೆಡಿಸ್ಕೋಬೇಡ ಬಿಡು ಅಂತಾರೆ. ಅಷ್ಟೊತ್ತಿಗಾಗಲೇ ಸಂಜೆ ಆಗಿರುತ್ತೆ, ಜೀವ ಮಲಗಿರ್ತಾನೆ. ಇಲ್ಲಿ ಭೂಮಿ ಅವ್ರ ಮನೆ ಹತ್ರ ಬಂದಿರ್ತಾಳೆ, ಅಪ್ಪ ಅಮ್ಮನ ಮನೆ ಮುಂದೆ ಸೂಟ್ ಕೇಸ್ ಎತ್ಕೊಂಡು. ಬೆಲ್ ಮಾಡಿದ್ರೆ ಅಪ್ಪ ಅಮ್ಮಂಗೆ ಡಿಸ್ಟರ್ಬ್ ಆಗುತ್ತೆ, ಅವನಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಮಾಡ್ತಾಳೆ. ಅವ್ನು ಫೋನ್ ಪಿಕ್ ಮಾಡಿಬಿಟ್ಟು, ಇದೇನು ಅಕ್ಕ ಫೋನ್ ಮಾಡ್ತಿದ್ದಾಳೆ, ಅಲ್ಲಿ ಹೋಗಿ ಮಹಿ ಏನು ಅಂದರೆ ರಂಪಾಟ ಮಾಡಿರ್ತಾಳೋ ಅದಕ್ಕೆ ಅಕ್ಕ ಕಾಲ್ ಮಾಡಿದ್ದಾಳೆ ಅಂತ ಹೇಳಿ ರಿಸೀವ್ ಮಾಡ್ತಾನೆ. ಏನಕ್ಕ ಏನಾಯಿತು ಅಂದಾಗ, ಇಲ್ಲಿ ಬಂದು ಬಾಗಿಲು ತೆಗಿ ಅಂದಾಗ, ಬಾಗಿಲು ತೆಗಿಬೇಕಾ, ಯಾವ ಬಾಗಿಲು ಅಂದಾಗ, ನೀನು ಕಟ್ಟಿದ್ಯಲ್ಲಪ್ಪ ದೊಡ್ಡ ಮನೆ ಅದ್ರ ಬಾಗಿಲು ಅಂದಾಗ, ಇಲ್ಲಿ ಬಂದಿದ್ಯಾ ಅಂದಾಗ, ಯಾಕೆ ಅಂದಾಗ, ಮೊದಲು ಬಂದು ಬಾಗಿಲು ತೆಗಿ ಆಮೇಲೆ ಹೇಳ್ತೀನಿ ಅಂದಾಗ ಇಲ್ಲಿ ಜೀವ ಬಂದು ಬಾಗಿಲು ತೆಗಿತಾನೆ. ಇದೇನಕ್ಕ ಇಷ್ಟೊತ್ತಲ್ಲಿ ಬಂದಿದ್ಯಾ ಅಂದಾಗ, ಅದು ಸೂಟ್ಕೆ ಸಮೇತ ಬಂದಿದ್ಯಾ ಅಂತ ಜೀವ ಕೇಳ್ತಾನೆ. ಇದು ನೀನು ಮಾಡಿರೋ ಅವಾಂತರ, ನೀನು ಮಾಡಿರೋ ಅವಾಂತರಕ್ಕೆ ಇದು ಪ್ರತಿಫಲ, ಇದು ಆ ಥರ ಆಗಿದೆ, ಅದಕ್ಕೆ ಸರಿ ನಡಿ ಒಳಗಡೆ ಹೋಗಿ ಮಾತಾಡೋಣ ಅಂತ ಬರ್ತಾಳೆ. ಬೆಳಿಗ್ಗೆ ಮಾತಾಡೋಣ ಅಂತ ಹೇಳಿ ಭೂಮಿ ಒಳಗಡೆ ಬರ್ತಾಳೆ. ಆಮೇಲೆ ಇಲ್ಲಿ ಗೌತಮ್ ಅವರು ಕಾಲ್ ಮಾಡ್ತಾರೆ. ಗೌತಮ್ ಅವರು ಕಾಲ್ ಮಾಡಿದ ತಕ್ಷಣ ಇಬ್ಬರು ರಿಸೀವ್ ಮಾಡಿ ಮಾತಾಡ್ತಾ ಇರ್ತಾರೆ. ನಮ್ಮ ನಾಟಕ ಯಾರಿಗೂ ಗೊತ್ತಾಗಬಾರ್ದು, ಜೀವ ಅಪ್ಪ ಅಮ್ಮಂಗೆ ಹೇಳಿದ್ರ ಅಂದಾಗ ಹೇಳಿಲ್ಲ, ಅವನು ಆ ಜೀವದಿಂದ ತಾನೇ ತಪ್ಪಾಗಿರೋದು, ಅವನಿಗೊಂದು ಡೋಸ್ ಕೊಟ್ಟಿದ್ದೀನಿ, ಬೆಳಿಗ್ಗೆ ಅಪ್ಪ ಅಮ್ಮನ ಜೊತೆ ಮಾತಾಡ್ತೀನಿ, ಇದು ಡ್ರಾಮಾ ಅಂತ ಯಾರಿಗೂ ಗೊತ್ತಾಗಬಾರ್ದು ಗೌತಮ್ ಅವರೇ, ಹುಷಾರಾಗಿರಿ ಅಂದಾಗ, ಏನ್ರಿ ನೀವು ಚಿಕ್ಕ ಮಗು ಥರ ಹೇಳ್ತೀರಾ, ನಂಗೆ ಗೊತ್ತಾಗಲ್ವಾ, ನಾನು ಯಾರಿಗೂ ಸೀಕ್ರೆಟ್ ಬಿಟ್ಕೊಡಲ್ಲಪ್ಪ ಅಂತ ಚೆನ್ನಾಗಿ ಇಬ್ಬರು ಕೂಡ ಖುಷಿ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಇಬ್ಬರು ಕೂಡ ಸಖತ್ತಾಗಿ ನಾಟಕ ಮಾಡಬೇಕು. ನಾನು ಬರಬೇಕಾದ್ರೆ ಮಹಿ ಮುಖ ನೋಡಬೇಕಿತ್ತು, ಹಾಗೇ ಇರಿ ಮನೆಯಲ್ಲಿ ಅಂದರೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ, ನಾನು ಅಲ್ಲಿಲ್ಲದೆ ಇಲ್ಲಿ ಹೇಗಾಗ್ತಿದೆ ಅನ್ನೋದನ್ನು ಎರಡೂ ಮನೆಯವ್ರಿಗೆ ಚೆನ್ನಾಗಿ ನಂಬಿಸ್ಬೇಕು ನಾವು ಅಂತ ಹೇಳಿ ಇಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ ಗೌತಮ್ ಹಾಗೆ ಭೂಮಿಕಾ ಇಬ್ಬರು. ಹಾಗೆ ಇಬ್ಬರು ಕೂಡ ತುಂಬಾ ಮಿಸ್ ಮಾಡ್ಕೋತಾ ಇರ್ತಾರೆ. ಅಂದರೆ ವಿಡಿಯೋ ಕಾಲ್ ಮಾಡಿ ಅಂತ ಹೇಳಿ ಕೊನೆಗೆ ಎಲ್ಲ ಕೂಡ ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡ್ತಾರೆ. ನನ್ನ ನಂಬರಿಂದ ಬಂದರೂ ಪಿಕ್ ಮಾಡಬೇಡಿ, ನಿಮ್ಮ ನಂಬರಿಂದ ಬಂದರೂ ನಾನು ಪಿಕ್ ಮಾಡೋದಿಲ್ಲ, ಸೀರಿಯಸ್ ಆಗಿ ಜಗಳ ಆಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಡ್ರಾಮಾ ಮಾಡಬೇಕು, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋವರೆಗೂ ಇದೇ ಥರ ಮಾಡೋಣ, ಆದರೂ ಮಿಸ್ you ಮಿಸ್ you ಅಂತ ಇಬ್ಬರು ಕೂಡ ತುಂಬ ಫೀಲ್ ಮಾಡ್ತಾ ಇರ್ತಾರೆ. ಸರಿ ಸರಿ ಆಯಿತು ಅಂತ ಫೋನ್ ಇಡಿ, ಹಾಗೆ ಒಂದು ರಿಕ್ವೆಸ್ಟು ಅಂತ ಭೂಮಿ ಕೇಳ್ತಾಳೆ, ಏನೋ ನಿಮ್ಗೆ ಗೊರಕೆ ಸೌಂಡು ರೆಕಾರ್ಡ್ ಮಾಡಿ ಕಳಿಸಿ ಅಂತ ಹೇಳ್ತಾ ಇರ್ತಾಳೆ. ಸೊ ಇಬ್ಬರು ತುಂಬ ಖುಷಿ ಖುಷಿಯಾಗಿರ್ತಾರೆ, ಚೆನ್ನಾಗಿರುತ್ತೆ, ಒಂದು ರೊಮ್ಯಾಂಟಿಕ್ ಸೀನ್ ನಡೆಯುತ್ತೆ ಫೋನಲ್ಲಿ ಅಂತಲೇ ಹೇಳ್ಬೋದು. ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.